ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ ನಮ್ಮ ಸಾರಿಗೆ ನೌಕರರ ಬಗ್ಗೆ. ಯಾಕಂದರೆ ಸಾರಿಗೆ ನೌಕರರು ಇವರು ಭಾಳ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದಾರೆ. ಈ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಾಯಕರು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಬಂದಿಲ್ಲ, ಬರ್ತಾರೆಲ್ಲ ಗೊತ್ತಿಲ್ಲ. ಆದರೆ ಎಲ್ಲ ಕೆಪಾಸಿಟಿ ಇದ್ರೂ, ಬಗೆಹರಿಸುವ ಕೆಪಾಸಿಟಿ ಇದ್ದರೂ ಕೂಡ, ಬಗೆಹರಿಸೋಕ್ಕಾಗದೆ ಆಗುವ ಇದ್ದರೂ ಕೂಡ ಅದನ್ನು ಬಗೆಹರಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ಬಗೆಹರಿಸಿಬಿಟ್ರೆ, ಈ ಸಮಸ್ಯೆಗಳನ್ನು ಬಗೆಹರಿಸ್ಬಿಟ್ರೆ ಮತ್ತು ನಾವು ನಾಳೆ ನಾವು ಬೆಳೆಯೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಈ ಸಮಸ್ಯೆಗಳನ್ನು ಅದೇ ರೀತಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ನೋಡಿ, ಈ ನಮ್ಮ ಚಾಲಕರು ಪಾಪ ಇಪ್ಪತ್ತ್ನಾಲ್ಕು ಗಂಟೆ ಕೆಲಸಗಳು ಮಾಡ್ತಾರೆ, ಇಪ್ಪತ್ತ್ನಾಲ್ಕು ಗಂಟೆ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಭಾಳ ಅದ್ಭುತವಾದ ಸೇವೆ ಸಾರಿಗೆ ಸೇವೆ ಅಂದರೆ ಸುಮ್ಮನೆ ತಮಾಷೆ ಮಾತಲ್ಲ. ಇವತ್ತು ನಮ್ಮ ಭಾರತದ ದೇಶದ ಗಡಿಯಲ್ಲಿ ನಮ್ಮ ದೇಶನ ಗಡಿ ಯಾವ ರೀತಿ ನಮ್ಮ ದೇಶ ಕಾಯ್ತಾರೋ ನಮ್ಮ ಸೈನಿಕರು, ಅದೇ ರೀತಿ ನಮ್ಮನ್ನು ನಮ್ಮನ್ನು ಆರಾಮಾಗಿ ಸೇಫ್ಟಿಯಾಗಿ ತಗೊಂಡೋಗಿ ನಮ್ಮ ನಮ್ಮ ಊರುಗಳಿಗೆ ಕರ್ಕೊಂಡೋಗಿ ಬಿಡ್ತಾರೆ. ಇಪ್ಪತ್ತ್ನಾಲ್ಕು ಗಂಟೆ ರಾತ್ರಿ ಆಗಿರ್ಬೋದು, ಹಗಲಾಗಿರ್ಬೋದು, ಬಿಸಿಲಾಗಿರ್ಬೋದು, ಮಳೆ ಆಗಿರ್ಬೋದು, ಚಳಿ ಆಗಿರ್ಬೋದು, ಯಾವುದನ್ನು ಲೆಕ್ಕಕ್ಕಿಲ್ಲದೆ ನಮಗೋಸ್ಕರ ಇಪ್ಪತ್ತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಏನು ಪುಕ್ಸಟ್ಟೆ ಕೆಲಸ ಮಾಡ್ತಾರೆ ಅಂತ ಹೇಳ್ಕೋಬೋದು, ಸಂಬಳನೂ ಕೊಡ್ತಾರೆ. ಆದರೆ ಯಾವ ರೀತಿ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಹೆಂಗೆ ಕೊಡ್ತಾರೆ, ಇದಕ್ಕೆಲ್ಲ ಕಾರಣ ಏನು, ಎಷ್ಟು ಕಷ್ಟ ಬೀಳ್ತಾರೆ ನೋಡಿ. ನೋಡಿ, ಬಿ ಎಮ್ ಟಿ ಸಿ ನಮ್ಮ ಏನು ಕರ್ನಾಟಕದಲ್ಲಿ ಭಾಳ ಅದ್ಭುತವಾದ ಒಂದು ಸಾರಿಗೆ ಸಂಸ್ಥೆ ಅಂದರೆ ಬಿ ಎಮ್ ಟಿ ಸಿ ಮತ್ತು K S R T C ಭಾಳ ಅದ್ಭುತವಾದ ಸಾರಿಗೆ ಸಂಸ್ಥೆಗಳು. ನೋಡಿ, ಇಲ್ಲಿ ಸುಮಾರು ಹದಿನಾರು ಸಂಘಟನೆಗಳು ಇದ್ದಾವೆ. ಹದಿನಾರು ಸಂಘಟನೆಗಳು ಇದ್ದರೂ ಕೂಡ ಇವತ್ತು ಇವರ ಸಮಸ್ಯೆಗಳನ್ನು ಬಗೆಹರ್ಸೋಕ್ಕಾಗ್ತಾ ಇಲ್ಲ. ಯಾಕೆ ಬಗೆಹರ್ಸೋಕ್ಕಾಗ್ತಾ ಇಲ್ಲ ಅಂದರೆ ಸಂಘಟನೆಯವರು ಒಗ್ಗಟ್ಟಿಲ್ಲ. ಸಂಘಟನೆಯವರು ಕೆಲವು ಸಂಘಟನೆಯವರು ಕೆಲವು ಸಂಘಟನೆಯವರು ಸರ್ಕಾರದ ಪರ ಇದ್ದಾರೆ, ಇನ್ನೂ ಕೆಲವು ಸಂಘಟನೆಯವರು ಪಾಪ ಚಾಲಕರ ಪರ ಇದ್ದಾರೆ. ಇಷ್ಟೊಂದು ಸಂಘಟನೆ ಇದ್ರೂ ಕೂಡ, ಹದಿನಾರು ಸಂಘಟನೆ ಇದ್ರೂ ಕೂಡ ನಿಮ್ಮ ಸಮಸ್ಯೆ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಮತ್ತೆ ಆ ಸಂಘಟನೆಗಳನ್ನು ಯಾಕೆ ಇಟ್ಕೋಬೇಕು, ಆ ಸಂಘಟನೆಗಳಿಗೆ ಯಾಕೆ ಸಪೋರ್ಟ್ ಮಾಡಬೇಕು ನೀವು ನೌಕರರು? ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ನಿಮ್ಮ ಹೆಸರು ಹೇಳ್ಕೊಂಡು ಸಂಘಟನೆ ರಾಜ್ಯಾಧ್ಯಕ್ಷರು ಮಾತ್ರ ಉದ್ಧಾರ ಆಗ್ತಾ ಇರೋ ಹೊರತು, ಆದರೆ ಯಾವುದೇ ಕಾರಣಕ್ಕೂ ಚಾಲಕರುಗಳು ನಿರ್ವಾಹಕರುಗಳಿಗೆ ಇದರಿಂದ ಅನಾನು ಅನುಕೂಲ ಇಲ್ಲ, ಬರೀ ಅನಾನುಕೂಲನೇ ಇದ್ದಾವೆ. ಇವರು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ, ಇದಕ್ಕೆ ಮಾತ್ರ ಸಂಘಟನೆಗಳನ್ನ ಮಾಡ್ಕೊಂಡಿದ್ದಾರೆ ಇವರು. ನೋಡಿ, ಹದಿನಾರು ಸಂಘಟನೆಗಳಿದ್ದಾವೆ. ಹದಿನಾರು ಸಂಘಟನೆ, ಕೆಲವು ಸಂಘಟನೆ ಅದರಲ್ಲಿ ಹದಿನಾರು ಸಂಘಟನೆಯಲ್ಲಿ ಕೆಲವು ಸಂಘಟನೆ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾವಂತೆ, ಇನ್ನೂ ಕೆಲವು ಸಂಘಟನೆಗಳು ಪಾಪ ಡ್ರೈವರ್ ಪರ ಇದಾರಂತೆ, ಚಾಲಕರ ಪರ, ನೌಕರರ ಪರ ಇದ್ದಾರೆ. ಯಾಕೆ ಈ ಸಮಸ್ಯೆ ಬಗೆಹರುತ್ತೆ ಇಲ್ಲ ಅಂದರೆ ಚಾಲಕರು ಒಗ್ಗಟ್ಟಿಲ್ಲ. ಒಂದೊಂದು ಒಬ್ಬ ಒಂದೊಂದು ಸಂಘದಲ್ಲಿ ನೋಡಿ, ಹದಿನಾರು ಸಂಘಟನೆ ಇದ್ದರೆ ಎಲ್ಲಿ ಯಾರು ಒಗ್ಗಟ್ಟಾಗ್ತಾರೆ? ಹದಿನಾರು ಸಂಘಟನೆ ಏನಕ್ಕೆ ಮಾಡ್ಕೊಂಡಿದ್ದೀರಾ? ಒಂದು ಸಂಘಟನೆ ಸಾಕಾಗಲ್ವಾ? ಇಡೀ ಕರ್ನಾಟಕದಲ್ಲಿ ಒಂದು ಸಂಘಟನೆ ಇದ್ದರೆ ಈ ಸಮಸ್ಯೆ ಬಗೆಹರಿಯುತ್ತೆ. ಎಲ್ಲಿವರೆಗೂ ಒಂದು ಸಂಘಟನೆ ಇರಲ್ವೋ, ಒಬ್ಬ ನಾಯಕ ಇರಲ್ವೋ, ಅಲ್ಲಿವರೆಗೂ ಈ ಈ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಇಷ್ಟೆಲ್ಲ ಸಂಘಟನೆ ಇಟ್ಕೊಂಡು ಹದಿನಾರು ರಾಜ್ಯಾಧ್ಯಕ್ಷರುಗಳು, ಹದಿನಾರು ಸಂಘಟನೆ ಅಂದರೆ ಹದಿನಾರು ಜನನು ರಾಜ್ಯಾಧ್ಯಕ್ಷರುಗಳು ಅಲ್ವಾ, ರಾಜ್ಯ ಉಪಾಧ್ಯಕ್ಷರುಗಳು, ಮತ್ತು ಅಲ್ಲಿ ಅಲ್ಲಿ ಬ್ರಾಂಚ್ಗಳು ಬೇರೆ ಓಪನ್ ಮಾಡ್ಕೊಂಡಿರ್ತೀರ. ಮತ್ತು ಕೆಲಸ ಮಾಡಿರೋರು, ಈ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡಿರೋರು ಕೂಡ ಸಂಘಗಳು ಕಟ್ಕೊಂಡಿದ್ದೀರಾ. ಅಂದರೆ ನೀವು ನೀವು ಉದ್ಧಾರ ಆಗಕ್ಕೆ, ನೀವು ಬೆಳೆಯೋಕ್ಕೆ ಸಂಘ ಕಟ್ಕೊಂಡಿರೋ ಹೊರತು ಇಲ್ಲಿ ನೌಕರರಿಗೆ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಸಂಘ ಕಟ್ಕೊಂಡಿಲ್ಲ. ಹಂಗಾದ್ರೆ ನೀವು ಬೆಳಿಬೇಕು, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ಇದಕ್ಕೋಸ್ಕರ ಸಂಘ ಕಟ್ಕೊಂಡಿದ್ದೀರಾ? ಇವ್ರ ಸಮಸ್ಯೆ ಬಗೆಹರಿಸಕ್ಕೆ ಸಂಘ ಕಟ್ಕೊಂಡಿಲ್ವಾ ನೀವು? ಹಂಗಾದ್ರೆ ಯಾಕೆ ಈ ರೀತಿ ಮಾಡ್ಕೋಬೇಕು ನೀವು? ಹಂಗಾದ್ರೆ ಯಾಕೆ ಯಾಕೆ ಇದಕ್ಕೋಸ್ಕರ, ಯಾರ ಸುಖಕ್ಕೋಸ್ಕರ ಸಂಘ ಕಟ್ಕೊಂಡಿದ್ದೀರಾ? ಏನಕ್ಕೋಸ್ಕರ ಸಂಘ ಕಟ್ಕೊಂಡಿದ್ದೀರಾ? ಎಲ್ಲರೂ ಒಗ್ಗಟ್ಟಾಗಕ್ಕಾಗಲ್ವಾ? ಎಷ್ಟು ವರ್ಷ ಆಯಿತು ಚುನಾವಣೆ ನಡೆದಿದ್ರಲ್ಲಿ? ಇದ್ರ ಬಗ್ಗೆ ಚುನಾವಣೆ ನಡೆದು ಎಷ್ಟು ವರ್ಷ ಆಗಿದೆ? ಯಾಕೆ ಯಾರು ಒತ್ತಾಯ ಮಾಡ್ತಾ ಇಲ್ಲ ಚುನಾವಣೆ ನಡೆಯೋಕ್ಕೋಸ್ಕರನೇ? ಎಲ್ಲರೂ ನಿಜವಾಗ್ಲೂ ನೌಕರರ ಪರ ಇರೋರು ಇಡೀ ರಾಜ್ಯಕ್ಕೆ ಒಂದು ಸಂಘಟನೆ ಬೇಕು, ಇಡೀ ರಾಜ್ಯಕ್ಕೆ ಒಬ್ಬ ರಾಜ್ಯ ಅಧ್ಯಕ್ಷ ಇರಬೇಕು, ಒಬ್ಬ ಉಪಾಧ್ಯಕ್ಷ ಇರಬೇಕು. ಮಿಕ್ಕಿದವರು ನೀವು ಸದಸ್ಯರಾಗಿರಿ, ಬೇಡ ಅನ್ನಲ್ಲ. ಆದರೆ ಎಲ್ಲರೂ ಅಧ್ಯಕ್ಷರಾಗಬೇಕು, ಎಲ್ಲರೂ ನಾನು ಅಧ್ಯಕ್ಷರಾಗಬೇಕಂತ ಹೋದರೆ ಯಾವುದೇ ಕಾರಣಕ್ಕೂ ನಮ್ಮ ಚಾಲಕರ ಸಮಸ್ಯೆ ಬಗೆಹರಿಯುವುದಿಲ್ಲ, ಬಗೆಹರಿಸೋಕ್ಕಾಗಲ್ಲ. ದಯವಿಟ್ಟು ನಾನು ಬೇಡ್ಕೊಳ್ಳೋದಿಷ್ಟೇ, ಎಲ್ಲರನ್ನೂ ಸಾರಿಗೆ ನೌಕರರ ಪರ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಡಿಪೋಗಳಲ್ಲಾಗಿರ್ಬೋದು, ಮತ್ತು ನಮ್ಮ ಚಾಲಕರು ಆಗಿರ್ಬೋದು, ಡಿಪೋದಲ್ಲಿ ಮೆಕ್ಯಾನಿಕ್ಗಳಾಗಿರ್ಬೋದು, ನಾ ಚಾಲಕರು, ನೌಕರರು ಎಲ್ಲ ಕಷ್ಟ ಬೀಳ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಇಲ್ಲಿ ಕೆಲಸ ಮಾಡಿ ನೀವು ರಿಟೈರ್ಡ್ ಆದಮೇಲೆ, ನಿವೃತ್ತಿ ಹೊಂದಿದ ಮೇಲೆ ಎಷ್ಟೋ ಜನ ಸಂಘ ಮಾಡ್ಕೊಂಡಿದ್ದೀರಾ. ಯಾಕಂದರೆ ಗೊತ್ತು ಇಲ್ಲಿ ಹೆಂಗೆ ನಾವು ಬೆಳೆ ತೆಗಿಬೋದು, ಇಲ್ಲಿ ಹೆಂಗೆ ನಾವು ಬೆಳೆ ತೆಗಿಬೋದು. ಇವತ್ತು ಕೆಲಸ ಮಾಡಿದವ್ರಿಗೆ ಅನುಕೂಲ ಇಲ್ಲ, ನೀವು ಮಾತ್ರ ಚೆನ್ನಾಗಿದ್ದೀರಿ. ಆ ಯಾಕೆ ಈ ಥರ ಮಾಡ್ತಾಯಿದ್ರಿ? ಕೆಲಸ ಮಾಡಿದಿರ್ತಾನೆ, ಇಲ್ಲಿ ಊಟ ಮಾಡಿದಿರ್ತಾನೆ, ಇಲ್ಲಿ ಎಲ್ಲ ಮಾಡಿ ಇಲ್ಲಿ ಎಲ್ಲ ಸೌಕರ್ಯಗಳನ್ನು ತಗೊಂಡಿದ್ದಿರ್ತಾನೆ. ಆ ಸೌಕರ್ಯಗಳು ನಮಗೆ ತಕ್ಕಲಿಲ್ಲ, ಬೇರೆಯವ್ರಿಗೂ ದಕ್ಕಬೇಕು ಅಂತಂದು ಹೇಳ್ಬಿಟ್ಟು ನೀವು ಸಂಘಟನೆ ಮಾಡ್ಕೊಂಡಿದ್ದೀರಲ್ವಾ? ಎಲ್ಲ ನೌಕರರಿಗೂ ಹಂಗಾರೆ ಅನುಕೂಲ ಆಗೋದು ಬೇಡವಾ? ಅನನುಕೂಲ ಆಗೇ ಇರಬೇಕಾ? ಇಷ್ಟೆಲ್ಲ ಹದಿನಾರು ಸಂಘಟನೆಗಳು ಇಟ್ಕೊಂಡು ಸಮಸ್ಯೆ ಬಗೆಹರಿಯೋಕ್ಕಾಗಲಿಲ್ಲ ಅಂದರೆ ಇನ್ನೇನಕ್ಕೆ ಆ ಸಂಘಟನೆ ಇರಬೇಕು? ಇವತ್ತು ಯಾರೋ ಮಂತ್ರಿನಪ್ಪ ಆಗಲಿಲ್ಲ ಅಂದ್ರೆ ರಾಜೀನಾಮೆ ಕೇಳ್ತಾರೆ, ಏ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ ಅಂತಂದೇಳಿ. ಅದೇ ರೀತಿಯೇ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಕೂಡ ಆ ಸಂಘಟನೆಗಳನ್ನು ಮುಚ್ಕೊಂಡಿದ್ರೆ ಒಳ್ಳೆಯದು. ಸಮಸ್ಯೆ ಬಗೆಹರಿಯೋಕ್ಕಾಗಲಿಲ್ಲ ಅಂದರೆ, ಸಮಸ್ಯೆ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಮತ್ತಿನ್ನೇನಕ್ಕೆ ಆ ಸಂಘಟನೆ ಇಟ್ಕೋಬೇಕು? ಮತ್ತಿನ್ನೇನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ಕೋಬೇಕು? ಯಾಕೆ ಇಷ್ಟು ಸಂಘಟನೆಗಳು ಬೇಕಾ? ಹದಿನಾರು ಸಂಘಟನೆಗಳು ಬೇಕೇನ್ರಿ? ಇರೋದು ಒಂದು ಸಾರಿಗೆ ಸಂಸ್ಥೆ, ಅದನ್ನು ನಾಲ್ಕು ಭಾಗ ಮಾಡಿಟ್ಟಿದ್ದಾರೆ. ಆ ಓಲಿ ನಾನು ಒಂದು ನಾಲ್ಕು ಸಂಘಟನೆವೇ ಅನ್ಕೊಂಡಿದ್ದೆ, ಆದರೆ ಇಲ್ಲಿ ಅಯ್ಯೋ ಶಿವ ಶಿವ ಹದಿನಾರು ಸಂಘಟನೆಗಳು. ಆ ನಾವು ಹಂಗಾದ್ರೆ ಸರ್ಕಾರನ ಬೈಯೋದು ತಪ್ಪು. ಹಂಗಾದ್ರೆ ನೀವೇ ಒಗ್ಗಟ್ಟಿಲ್ಲ ಅಂದರೆ, ನೀವೇ ಸಮಸ್ಯೆ ಬಗೆಹರ್ಸಕ್ಕ ನೀವು ಮುಂದಾಳತ್ವ ಬರಲಿಲ್ಲ ಅಂದರೆ ಇನ್ನು ಈ ಸಮಸ್ಯೆ ಬಗೆಹರಿಯಲ್ಲ.
ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಪ್ರತಿ ವರ್ಷವೂ ಅವಾರ್ಡ್ ತಗೊಂತಾರೆ, ಯಾವ ಮುಖ ಇಟ್ಕೊಂಡು ಅವಾರ್ಡ್ ತಗೊಂತಾರೆ ಗೊತ್ತಿಲ್ಲ. ಆ ಆ ಅವಾರ್ಡು ಯಾವ ಮುಖ ಇಟ್ಕೊಂಡು ತಗೊಳಕ್ಕೆ ಹೋಗ್ತಾರೆ ಗೊತ್ತಿಲ್ಲ. ಪ್ರತಿ ವರ್ಷ ಇಷ್ಟೆಲ್ಲ ಸಮಸ್ಯೆಗಳು ಇಟ್ಕೊಂಡು ಅವಾರ್ಡ್ ತಗೊಳಕ್ಕೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಬೇಡ ಅಂತ ನಾನು ನಿಮಗೆ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಒಗ್ಗಟ್ಟಾಗಿ ಇಷ್ಟೆಲ್ಲ ಹದಿನಾರು ಸಂಘಟನೆ ಇದ್ದು ನೀವು ಚುನಾವಣೆಗೆ ನೀವು ಒತ್ತಾಯ ಮಾಡಿ ಅಂತಂದೇಳಿ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.